ಇಂದು ಮಾಲೂರಿನಲ್ಲಿ ಹಳೆಯ ಬಸ್ ನಿಲ್ದಾಣವನ್ನು ಧ್ವಂಸಗೊಳಿಸಿ ನೂತನ ಬೃಹತ್ ಬಸ್ ನಿಲ್ದಾಣ ನಿರ್ಮಾಣಕ್ಕೆ ಗುದ್ದಲಿ ಪೂಜೆಯನ್ನು ನೆರವೇರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಮಾಲೂರಿನ ಜನಪ್ರಿಯ ಶಾಸಕರಾದ ಶ್ರೀ ಕೆವೈ ನಂಜೇಗೌಡರು, ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಅಧಿಕಾರಿಗಳು, ಆರಕ್ಷಕ ಉಪನಿರೀಕ್ಷಕ ವಸಂತ್ ಕುಮಾರ್, ಅಂಜನಿ ಸೋಮಣ್ಣ ಸೇರಿದಂತೆ ತಾಲೂಕು ತಂಡಾಧಿಕಾರಿಗಳು, ಪ್ರಾಧಿಕಾರ ಅಧ್ಯಕ್ಷರು ಹಾಗೆ ಕಾಂಗ್ರೆಸ್ನ ಪ್ರಮುಖ ಮುಖಂಡರು ಭಾಗವಹಿಸಿದರು. ಮಾಲೂರಿಗೆ ಅತ್ಯಾಧುನಿಕ ಸೌಲಭ್ಯಗಳನ್ನು ಒಳಗೊಂಡಂತಹ ಹೊಸ ಬಸ್ ನಿಲ್ದಾಣವನ್ನು ತಂದುಕೊಡ್ತಾ ಇರುವಂತಹ ಶಾಸಕರಿಗೆ ತಾಲೂಕಿನ ಪರವಾಗಿ ಹಾಗೆ RASHTRA DHWANI NEWS KANNADAದ ಪರವಾಗಿ ಧನ್ಯವಾದಗಳು. ಬ್ಯೂರೋ ರಿಪೋರ್ಟ್, RASHTRA DHWANI NEWS KANNADA, ವರದಿಗಾರರು ಪುಷ್ಪಾ SP, Malur.
ಈಗ ಮತ್ತೆ ಇನ್ನೂ ಒಂದು ರಿಕ್ವೆಸ್ಟ್ ಏನಂದ್ರೆ, ಏನಲ್ಲಿ ಮಕ್ಕಳಿದ್ದಾರೆ, ಮಕ್ಕಳಿರೋದ್ರಿಂದ ಪ್ರಾಬ್ಲಮ್ ಆಗ್ಬೋದು ಅಂತೇಳಿ ಬುದ್ಧಿವಂತರು ಪ್ರಸ್ತಾಪ ಮಾಡಿದ್ದಾರೆ. ಅದಕ್ಕೂ ಕೂಡ ಈಗ ನಾವು ಅಧಿಕಾರಿಗಳು ನಾವು ಇನ್ನೊಂದು ಬದಲಿ ಜಾಗವನ್ನು ಗುರುತಿಸುವಂಥ ಕೆಲಸ ನಾವು ಮಾಡ್ತೀವಿ. ಮಾಡಿಬಿಟ್ಟು ಅದನ್ನು ಬದಲಿ ಜಾಗ ಯಾವುದು ಅನ್ನೋದು ಕೂಡ ಸಾರ್ವಜನಿಕ ತಿಳಿಸ್ತೀವಿ. ಅದಕ್ಕೆ ನೀವೆಲ್ಲರೂ ಕೂಡ ಸಹಕಾರವನ್ನು ಕೊಡಬೇಕು ಅಂತ ಸಾರ್ವಜನಿಕರು ಕೂಡ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನಮಸ್ಕಾರ. ಸುಮಾರು 40 ವರ್ಷದಿಂದ ಬಸ್ ಸ್ಟ್ಯಾಂಡ್ ಆಗಿತ್ತು. ಬಸ್ ಸ್ಟ್ಯಾಂಡ್ ಆದಮೇಲೆ ಯಾರೋ ಸಹಕಾರ ಇತ್ತು, ಮತ್ತೆ ನಂಜಮ್ಮನವ್ರನ್ನೂ ಕೂಡ ನೆನಪು ಮಾಡ್ಕೊಂಡೆ. ಅದೇ ರೀತಿ ಬಸ್ ಸ್ಟ್ಯಾಂಡು ಡೆವಲಪ್ಮೆಂಟ್ಸ್ಗೆ ನಾವು 1994ರಲ್ಲಿ ಸನ್ಮಾನ್ಯ ಕೃಷ್ಣಯ್ಯ ಶೆಟ್ಟರು ಕೂಡ ನನ್ನ ಪ್ರಕಾರ ಆಗ ಅವರು ಶಾಸಕರು ಅಲ್ಲೇನೋ ಪಾಪ ದಾನಿಗಳಾಗಿತ್ತು. ಆ ಸಂದರ್ಭದಲ್ಲಿ ಇಲ್ಲಿ ಮೂಲಭೂತ ಸೌಕರ್ಯಗಳು ಮಾಡಿಕೊಡೋದ್ರಲ್ಲಿ ಸನ್ಮಾನ್ಯ ಕೃಷ್ಣಯ್ಯ ಶೆಟ್ಟರು ಸಹಕಾರ ಕೂಡ ಇತ್ತು ಇಲ್ಲಿ. ಇವತ್ತು ಅದು ಕೂಡ ಕಟ್ಟಡ ನೋಡಿ ಅದು ತೆಗಿತಾ ಇದೀವಿ. ಪಾಪ ನಂಜಮ್ಮನವರ ಹೆಸರಲ್ಲಿ ಆಗಿರೋಂಥ ಕಟ್ಟಡ ಅದು ಕೂಡ ತೆಗಿತಾ ಇದೀವಿ. ಅವರೆಲ್ಲರ ಕೊಡುಗೆ ಕೂಡ ಇವತ್ತು ನೆನಪು ಮಾಡ್ಕೋಬೇಕಾಗ್ತದೆ. ಅವ್ರಿಗೂ ಕೂಡ ನಾನು ಧನ್ಯವಾದಗಳು ಹೇಳ್ತೀನಿ. ನಿನ್ನೆ ಕೂಡ ಇವತ್ತು ಕೂಡ ಒಂದು ರಿಕ್ವೆಸ್ಟ್ ಮಾಡೋದೇನೆಂದ್ರೆ, ನಿಮ್ಮ ಸಹಕಾರ ಕೂಡ ತುಂಬ ಮುಖ್ಯ. ಬಸ್ ಸ್ಟ್ಯಾಂಡು ಸುಮಾರು ವರ್ಷದಿಂದ ಇಲ್ಲಿತ್ತು. ಈಗ ಬಸ್ ಸ್ಟ್ಯಾಂಡನ್ನು ಬದಲಿ ಜಾಗವನ್ನು ತೋರಿಸ್ಬೇಕಾಗಿತ್ತು. ನಿನ್ನೆ ನಾನು ಮತ್ತು ಸರ್ಕಲ್ ಇನ್ಸ್ಪೆಕ್ಟರು, ತಹಸೀಲ್ದಾರು, ಪುರಸಭೆ ಅಧಿಕಾರಿಗಳು, KSRTC ಅವರು ಕೂಡ ಒಂದು ಜಾಗವನ್ನು ಗುರುತಿಸಿದ್ದೀವಿ. ಆದರೆ ಈಗ ಸುಮಾರು ಜನ ಬುದ್ಧಿವಂತರು, ಇಲ್ಲಿ ಸ್ಕೂಲ್ ಇದೆ, ಸುಮಾರು 2000 ಜನ ಮಕ್ಕಳಿದ್ದಾರೆ, ಸ್ವಲ್ಪ ತೊಂದರೆ ಆಗ್ತಾ ಇದೆ ಅನ್ನೋದು ವಿಷಯನೂ ಕೂಡ ನನ್ನ ಹತ್ರ ಮಾತಾಡಿದ್ರೆ ನಾನು ಈಗಾಗಲೇ ಎಲ್ಲ ನಮ್ಮ ಅಧಿಕಾರಿಗಳ ಗಮನಕ್ಕೆ ಕೂಡ ತಂದಿದ್ದೀನಿ. ಅದನ್ನು ಕೂಡ ಅಷ್ಟೇ ಸಾರ್ವಜನಿಕ ರಿಕ್ವೆಸ್ಟ್ ಮಾಡೋದು ನಿನ್ನೆ ಹೇಳಿದ್ದೀವಿ, ಬದಲಿ ಜಾಗಕ್ಕೆ ಸಹಕಾರ ಕೊಡಿ ಅಂತ ರಿಕ್ವೆಸ್ಟ್ ಮಾಡಿದ್ವಿ. ನಮ್ಮ ನಗರಸಭೆಯಿಂದ ರಿಕ್ವೆಸ್ಟ್ ಮಾಡಿದ್ವಿ, ನನ್ನ ವೈಯಕ್ತಿಕವಾಗಿ ಕೂಡ ರಿಕ್ವೆಸ್ಟ್ ಮಾಡಿದ್ವಿ. ಈಗ ಮತ್ತೆ ಇನ್ನೂ ಒಂದು ರಿಕ್ವೆಸ್ಟ್ ಏನಂದರೆ, ಏನಲ್ಲಿ ಮಕ್ಕಳಿದ್ದಾರೆ, ಮಕ್ಕಳಿರೋದ್ರಿಂದ ಪ್ರಾಬ್ಲಮ್ ಆಗ್ಬೋದು ಅಂತೇಳಿ ಬುದ್ಧಿವಂತರು ಪ್ರಸ್ತಾಪ ಮಾಡಿದ್ದಾರೆ. ಅದಕ್ಕೂ ಕೂಡ ಈಗ ನಾವು ಅಧಿಕಾರಿಗಳು ನಾವು ಇನ್ನೊಂದು ಬದಲಿ ಜಾಗವನ್ನು ಗುರುತಿಸುವಂಥ ಕೆಲಸ ನಾವು ಮಾಡ್ತೀವಿ. ಮಾಡಿಬಿಟ್ಟು ಅದನ್ನು ಬದಲಿ ಜಾಗ ಯಾವುದು ಅನ್ನೋದು ಕೂಡ ಸಾರ್ವಜನಿಕ ತಿಳಿಸ್ತೀವಿ. ಅದಕ್ಕೆ ನೀವೆಲ್ಲರೂ ಕೂಡ ಸಹಕಾರವನ್ನು ಕೊಡಬೇಕು ಅಂತ ಸಾರ್ವಜನಿಕರು ಕೂಡ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ನಮಸ್ಕಾರ.
ಏನಪ್ಪ, ಏನೋ ಹೇಳ್ಬೇಕಾ? ಹೇಳ್ಬೇಕಾ ವೈದ್ಯವರೇ?
ಸರ್ ನಮಸ್ಕಾರ.
ಎಡಬಲ್ಲಿಗೆ ಹಾಕಿ ಸರ್ ಫೋನು.
ಹಾಂ,
ಏನು ನಮ್ಮ ಮಾಲೂರು ನಗರಸಭೆ
ಎಡಬಲ್ಲಿ ಅವ್ರಿಗೆ
ಬಂದಿಲ್ಲ ಅವರೆಲ್ಲ.
ವ್ಯಾಪ್ತಿಯಲ್ಲಿ
ಎಲ್ಲ ಹಾಕಿ ನಿಮಗೆ.
ತುಂಬಾ ವರ್ಷದ್ದು, ಸುಮಾರು 40 ವರ್ಷ ಮೇಲೆ ಆಗಿದೆ ಅಂತ ಹೇಳ್ತಾರೆ.
ಅಲ್ಲ, ಇದೊಂದು ವೈರ್ ಕಟ್ ಮಾಡಿ ಯಾರು ಲೈನ್ ಮೇಲೆ ಕಳ್ಸಾಕಿರಿ ಸಾಕು.
78 ಅಂದ್ರೆ ಎಷ್ಟು ವರ್ಷ ಆಯ್ತು?
22, ಒಂದು 47 ವರ್ಷ, 47 ವರ್ಷ ಆಯ್ತು ಸರ್.
47 ವರ್ಷ ಆಗಿದೆ ಅಂತೆ. ಆದ್ರೆ ಅವತ್ತು ಈ ಬಸ್ ಸ್ಟ್ಯಾಂಡ್ ಮಾಡುವಂತ ಸಹ ದಿನ ಹೆಂಗಂದ್ರೆ, ನನ್ನ ಪ್ರಕಾರ ಅವತ್ತು ಕಾಂಗ್ರೆಸ್ ಶಾಸಕರು ಏನ್ ನಾಗರಾಜ್ ಸಾಹೇಬ್ ಇದ್ದಿರೋದು ಅಂತ ಅನಿಸ್ತದೆ.
ಹಲೋ
50 ವರ್ಷ.
ಅವತ್ತು ಈ ಬಸ್ ಸ್ಟ್ಯಾಂಡ್ ಕಟ್ಟಬೇಕಾದ್ರೆ, ಅವತ್ತು ಬಸ್ ಸ್ಟ್ಯಾಂಡ್ ಕಟ್ಟಬೇಕಾದ್ರೆ ಬಸ್ ಸ್ಟ್ಯಾಂಡ್ ಡೆವಲಪ್ ಮಾಡೋದಕ್ಕೆ ಸಹಕಾರ ಕೊಟ್ಟಂತವ್ರು ನಾವ್ಯಾರು ಗ್ಯಾಪ್ ಮಾಡ್ಕೊಂತ ಇಲ್ಲ. ನಂಜಮ್ಮನವರು ಅಲ್ವಾ, ಅವ್ರ ಕೊಡುಗೆ ಇದೆಲ್ಲ. ಅಲ್ಲೇನು ಅಲ್ಲಿ ಬಸ್ ಸ್ಟ್ಯಾಂಡ್ ಕಟ್ಟಿದ್ದಾರೆ, ಆ ಬಸ್ ಸೆಂಟರ್ ಇದೆಯಲ್ಲ, ಅದು ನಂಜಮ್ಮನವ್ರ ಕೊಡುಗೆ. ಅವರು ಒಂದು ಸ್ಕೂಲ್ ನಡೆಸ್ತಾ ಇದ್ರು ಅಲ್ಲಿ. ಅವ್ರಿಗೆ ಪಾಪ ನನ್ನ ಪ್ರಕಾರ ಮಕ್ಕಳಿಲ್ಲ ಅಂತ ಅನಿಸ್ತದೆ, ಮದುವೆನೇ ಆಗಿರ್ಲಿಲ್ಲ. ಅವ್ರ ಸೇವೆ ಹೆಂಗಿತ್ತಂದ್ರೆ, ಸಾಮಾನ್ಯ ಜನ ಬಡವರ ಮಕ್ಕಳಿಗೆ ಒಂದು ಸ್ಕೂಲನ್ನ ಮಾಡಿ, ಹೆಸರುವಾಸಿ ಸ್ಕೂಲ್ ಅದು ನಾವು ಹುಡುಗರಾಗಿದ್ದಾಗ ಅಲ್ಲೇ ಸೋಮಣ್ಣ ಅವ್ರು ನೋಡಿ ಅಲ್ಲಿ ಇದೆ, ಅಲ್ಲಿ ನಂಜಮ್ಮನವರ ಕೊಡುಗೆ ಅಂತ ಅದು ಹಂಗೆ ನಡ್ಕೊಂಡ್ ಬರ್ತಾ ಇತ್ತು. ಇವತ್ತು ತುಂಬಾ ಇಂಪ್ರೂವ್ ಆಗಿದೆ ಮಾಲೂರು. ಬೆಂಗಳೂರು ಪಕ್ಕದಲ್ಲಿದ್ವಿ, ದೊಡ್ಡ ದೊಡ್ಡ ಇಂಡಸ್ಟ್ರೀಸ್ ಬಂದಿದೆ, ಸಾವಿರಾರು ಜನ ಇವತ್ತು ಸಂಪರ್ಕ ಮಾಲೂರು ಟೌನಲ್ಲಿ. ಅವತ್ತಿಗಿದೆ ದೊಡ್ಡ ಬಸ್ ಸ್ಟ್ಯಾಂಡ್, ಇವತ್ತು ಸಾಕಾಗ್ತಾ ಇರಲಿಲ್ಲ. ಅದರಿಂದ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ನಮ್ಮ ಜಿಲ್ಲಾ ಮಂತ್ರಿಗಳು ಸುರೇಶ್ ಅವರು ಸಹಕಾರದಿಂದ ಮಾಲೂರು ತಾಲೂಕಿಗೆ ಸುಮಾರು ಡೆವಲಪ್ಮೆಂಟ್ಸ್ ಅವಕಾಶ ತಗೊಂಡಿರೋದ್ರಲ್ಲಿ ಇದು ಒಂದು ಬಸ್ ಸ್ಟ್ಯಾಂಡ್ ಮಾಡಬೇಕು ಅಂತ ತಗೊಂಡಂಥ ತೀರ್ಮಾನ. ಅದಕ್ಕೆ ದುಡ್ಡನ್ನ ಅವಣಿಸೋದು ಕೂಡ ಪ್ರಾಧಿಕಾರದಿಂದ, ಸರ್ಕಾರದಿಂದ ಇವೆಲ್ಲ ಕೂಡ ದುಡ್ಡನ್ನ ಈ ಬಸ್ ಸ್ಟ್ಯಾಂಡ್ಗೆ ಇದು ಮಾಡಿಕೊಂಡು ಸುಮಾರು 21.5 ಕೋಟಿನ ಒಂದು ಬಸ್ ಸ್ಟ್ಯಾಂಡನ್ನು ಮಾಡಬೇಕಂತ ತಗೊಂಡಂಥ ತೀರ್ಮಾನ, ಅದು ಪ್ರಕ್ರಿಯೆ, ಪ್ರೋಸೆಸ್ಸು ಎಲ್ಲ ಕೂಡ ಇವತ್ತು ಫೈನಲ್ ಆಗಿದೆ. ಅದ್ರ ಜೊತೆಗೆ ವಿಶೇಷವಾಗಿ ಬಸ್ ಸ್ಟ್ಯಾಂಡ್ ಇವತ್ತು ಈ ಪ್ರಕ್ರಿಯೆಗಳೆಲ್ಲ ಇಷ್ಟು ಸಲೀಸಾಗಿ ಆಗ್ಬೇಕಾದ್ರೆ ಸುಮಾರು 30-40 ವರ್ಷದಿಂದ ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಸುಮಾರು ಜನ ಅಂಗಡಿಗಳು ಮತ್ತೆ ವ್ಯಾಪಾರ ವ್ಯವಹಾರ ಮಾಡ್ಕೊಂಡಿದ್ದವರು ಕೂಡ ಸಹಕಾರ ಕೊಟ್ಟಿರೋದು ನಮ್ಮ ನಗರಸಭೆ ಆಡಳಿತಕ್ಕೆ ಮತ್ತೆ ನನಗೆ, ನಮ್ಮ ಸರ್ಕಾರಕ್ಕೆ.
ಹಲೋ, ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಒಂದು ವೈರ್ ಕಟ್ ಮಾಡಬೇಕು, ಡೆಮಾಲಿಷ್ ಮಾಡ್ತವ್ರೆ. ಬಸ್ ಸ್ಟ್ಯಾಂಡಲ್ಲಿ ಡೆಮಾಲಿಷ್ ಮಾಡ್ತವ್ರೆ, ಇಲ್ಲೊಂದು ವೈರ್ ಕಟ್ ಮಾಡ್ಬೇಕಂತ ಲೈನ್ ಮ್ಯಾನ್ ಯಾರು ಕಳಿಸ್ತೀಯಾ?
ಅವರ ಸಹಕಾರ ಕೂಡ ಇವತ್ತು ಹಂತಕ್ಕೆ ಬಂದಿದ್ದೀವಿ.
ಅಲ್ಲ, ಇಲ್ಲಿ ಬಸ್ ಸ್ಟ್ಯಾಂಡ್ಗೆ ಅಂತ ಕಳಿಸೋ. MLA ಅವ್ರು ಬಂದವ್ರೆ,
ಪ್ರೊಸೀಜರ್ ಎಲ್ಲ ಆಗಿದೆ. ಇವತ್ತು ಇದನ್ನ ಡೆಮಾಲಿಷನ್ ಮಾಡಬೇಕು.
ಇರು ಇರು.
ಲೈನ್ ಮ್ಯಾನ್ಗೆ ಕಳಿಸೋಣ ಬಸ್ ಸ್ಟ್ಯಾಂಡ್ಗೆ.
ಏನೇ ಅಂಗಡಿಗಳು, ಹಳೆ ಅಂಗಡಿಗಳಿದು, ಇದನ್ನ ತೆರವು ಮಾಡಿ ಸೈಡ್ ಹ್ಯಾಂಡ್ ಓವರ್ ಮಾಡಬೇಕು.
ಫೋನ್ ಮಾಡಿ ಕಳ್ಸೋಣ ಬಸ್ ಸ್ಟ್ಯಾಂಡ್ಗೆ.
ಯಾರಿಗೆ? ನಮ್ಮ ಕಾಂಟ್ರಾಕ್ಟ್ ಎಲ್ಲಿ? ಕಾಂಟ್ರಾಕ್ಟರ್ ಎಲ್ಲಿ? ಕಾಂಟ್ರಾಕ್ಟ್ ಎತ್ಕೊಂಡವಪ್ಪ ಪಾಪ ಈ ಕಡೆ ನೀವು ಕಾಂಟ್ರಾಕ್ಟ್.
ಇಲ್ಲಿಗೆ ಬರ್ರಿ.
ವೈರ್ ಕನೆಕ್ಷನ್ ತೆಗಿತಾ ಇದ್ರು. ಕನೆಕ್ಷನ್ ತೆಗೆದ್ರೆ ಅಲ್ಲಿ ಕೆಲಸ ಮಾಡೋಕ್ಕಾಗತ್ತೆ.